ದಾವಣಗೆರೆ ಜಿಲ್ಲೆಯ Jagalur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ವತಿಯಿಂದ ಗಾಂಧಿ ಜಯಂತ್ಯೋತ್ಸವ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಗುರುತಿನ ಚೀಟಿ ವಿತರಣಾ ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಡಿಜೆ ಪ್ರಭು ಅವರು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಸಮಾಜದಲ್ಲಿ ಅನೇಕ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದು ಇದಕ್ಕೆ ಕಡಿವಾಣ ಹಾಕುವ ಮೂಲಕ ನಮ್ಮ ಸಂಘಟನೆಯ ಉದ್ದೇಶವಾಗಿದ್ದು, ಸದಸ್ಯರು ಯಾವುದೇ ಆಮಿಷಕ್ಕೊಳಗಾಗದೆ ನಿಸ್ವಾರ್ಥತೆಯಿಂದ ನಿಷ್ಪಕ್ಷಪಾತವಾಗಿ ನೊಂದವರ ಸಮಸ್ಯೆ ಬಗೆಹರಿಸುವ ಮೂಲಕ ಸಂಘಟನೆ ಬಲಗೊಳಿಸಿ ಎಂದು ಕರೆ ನೀಡಿದರು.
ಒಳ್ಳೆ ತಂಡ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಿಮ್ಮಿಂದ ಒಬ್ರಿಗೆ ಸಹಾಯ ಆದ್ರೆ ಸಾಕು, ಪ್ರತಿಯೊಬ್ರು ನಿಮ್ಮಿಂದ ಒಬ್ರಿಗೆ ಸಹಾಯ ಆದ್ರೂ ನಿಮ್ ಜನ್ಮ ಸಾರ್ಥಕ ಅಂತ ಅನ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಯಾರೇ ಆಗ್ಲಿ ಒಂದು ಸರ್ಕಾರಿ ಆಫೀಸ್ಗೆ ಹೋಗ್ಬಿಟ್ಟು ಒಂದು ನೂರು ರೂಪಾಯಿ ಕೊಡೋಕ್ಕೂ ಎಷ್ಟೋ ಜನಕ್ಕೆ ಯೋಗ್ಯತೆ ಇರಲ್ಲ, ಕಷ್ಟ ಇರುತ್ತೆ. ಅಂಥವ್ರ ಕೆಲಸನ ನೀವು ಫ್ರೀಯಾಗಿ ಮಾಡಿಕೊಟ್ರೆ ಮಾತ್ರ ನೀವು Human Rights ಅಲ್ಲಿ ಇರೋಕ್ಕೆ ಲಾಯಕು. ಅವ್ರ ಹತ್ರ ಹೋಗಿ ನೀವೇ ಇನ್ನೂರು ರೂಪಾಯಿ ಇಸ್ಕೊಂಡ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ದುಡ್ಡು ಮಾಡಬೇಕು ಅಂತ ಸಂಸ್ಥೆಗೆ ಯಾವುದೇ ಕಾರಣಕ್ಕೂ ಬರಬೇಡ್ರಿ, ಹೆಸರು ಮಾಡಕ್ಕಂತ ಬನ್ನಿ. ದುಡ್ಡು ಮಾಡ್ತೀನಿ ಅಂತ ಯಾವತ್ತೂ ಹಿಂದೆ ಹೋಗ್ಬೇಡ್ರಿ. ಅದು ನಾನು ಇದ್ದು ಈಗ ಈಗಲೂ ಮೈಂಡಲ್ಲಿ ಅದನ್ನೇ ಇಟ್ಕೊಂಡಿದ್ದೀನಿ ನಾನು. ಆದ್ರೂ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಏನಾದ್ರು ನಮ್ಮ ಕಡೆಯಿಂದ. ಯಾಕಂದ್ರೆ ನಾವು ಪ್ರಶ್ನೆ ಮಾಡೋದು ಜಾಸ್ತಿ, ಎಲ್ಲೇ ಹೋದ್ರೂ ಭಯಂಕರ ಪ್ರಶ್ನೆ ಮಾಡ್ತಿರ್ತೀವಿ, ಸ್ಪೆಷಲಿ ಪೊಲೀಸ್ ಅವ್ರಿಗೆ. ಸೊ ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಹುಡ್ಕೊಂಡಿತ್ತು ಈ ಒಂದು Human Rights ನ ರೆಡಿ ಮಾಡಿದೀವಿ. ಡೈರೆಕ್ಟ್ ನಮಗೆ ಇಲ್ಲಿ ಅಲ್ಲಲ್ಲ, ಡೈರೆಕ್ಟ್ ನಮಗೆ ಕಾಂಟ್ಯಾಕ್ಟ್ ಇರೋದೇ ನೀತಿ ಆಯೋಗ ಡೆಲ್ಲಿ. ನಾನು ಲಾಸ್ಟ್ ಟೈಮ್ ಹೋಗಿ ಬಂದಿದ್ದೆ, ಎಲ್ಲರಿಗೂ ಗೊತ್ತಿರಬೇಕು. ನಮ್ಗೆ ಕಾಂಟ್ಯಾಕ್ಟ್ ಇರೋದೇ ಡೈರೆಕ್ಟ್ ಸೆಂಟ್ರಲ್ಗೆ. ನಾನು ಅಲ್ಲೇ ಡೈರೆಕ್ಟ್ ಅಲ್ಲಿಗೆ ಕಾಲ್ ಮಾಡ್ತೀನಿ. ನಾನೇ ಆಗ್ಲಿ ಅಷ್ಟೇ, ನಮ್ಮ ಬಾಸು ಅವರಿಬ್ರು ಅಷ್ಟೇ. ಅದೇ ರೀತಿ ನಾನು ನಿಮ್ಗೆ ಹೇಳೋದು ಒಂದೇ ಒಂದು ಮಾತು, ದುಡ್ಡು ಮಾಡೋಕ್ಕೋಸ್ಕರ ದಯವಿಟ್ಟು ಬರಬೇಡ್ರಿ, ಹೆಸರು ಮಾಡಿ, ಆಟೋಮೆಟಿಕ್ ಎಲ್ಲ ಬರುತ್ತೆ. ಆಮೇಲೆ ನಮ್ಮ
ಇನ್ನು ಇದೇ ವೇಳೆ ನೂತನ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ವಿತರಿಸಲಾಯಿತು.
ನೋಡಿ, ಈ ಕಡೆ ನೋಡಿ.
Jagalur ಅಧ್ಯಕ್ಷರು, ತಾಲೂಕು ಅಧ್ಯಕ್ಷ ಒಳ್ಳೇದಾಗ್ಲಿ. ನಿಮ್ಮ ಕಾಂಬಿನೇಷನ್ Jagalur ಲ್ಲಿ ಒಳ್ಳೆ ಮೂಲಕ ಶುಭ ಹಾರೈಸ್ತಾ ಇದ್ದಾರೆ, ಒಳ್ಳೇದಾಗ್ಲಿ. Jagalur ಲ್ಲಿ ಭ್ರಷ್ಟಾಚಾರ ಮುಕ್ತ ಮಾಡಿ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಿತಿನ್, ಮಹಿಳಾ ರಾಜ್ಯಾಧ್ಯಕ್ಷೆ ನಿರ್ಮಲಾ, ಜಿಲ್ಲಾಧ್ಯಕ್ಷೆ ಎಸ್ಆರ್ ಇಂದ್ರ, ತಾಲೂಕ್ ಅಧ್ಯಕ್ಷ ತಿಪ್ಪೇಸ್ವಾಮಿ ಗೊಲ್ಲರಹಟ್ಟಿ, ಮಹಿಳಾ ಅಧ್ಯಕ್ಷೆ ಲೋಕಮ್ಮ, ಉಪಾಧ್ಯಕ್ಷ ಸಿದ್ದೇಶ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್, ಮಧ್ಯ ಕರ್ನಾಟಕದ ಅಧ್ಯಕ್ಷ ಅಜಯ್, ಜಿಲ್ಲಾಧ್ಯಕ್ಷ ಮಂಜುನಾಥ್, ಕಾನೂನು ಸಲಹೆಗಾರ ಶಿವಶಂಕರಪ್ಪ, ಮುಖಂಡರಾದ ಫೀಜಾ ಸುಲ್ತಾನ, ಅಶ್ವಿನಿ, ಲಕ್ಷ್ಮೀಬಾಯಿ, ಲೀಲಾಜಾಕ್ಷಿ ಸೇರಿದಂತೆ ಮತ್ತಿತರರಿದ್ದರು.
ನಿಮಗೆ ಒಂದು ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ಸಮಯದ ಅಭಾವ ಇರೋದ್ರಿಂದ. ಇವತ್ತು
ಮಾತಾಡಿದ ಎರಡು ನಿಮಿಷಕ್ಕೆ ನನಗೆ ವಿಷಯ ಮುಟ್ಬಿಡುತ್ತೆ. ನೀವೆಲ್ಲೇ ಕುತ್ಕೊಂಡು ಏನೇ ಮಾತಾಡ್ರಿ ಸಂಸ್ಥೆಯಲ್ಲಿ ಕರ್ಕೊಂಬ ಹೊಡೆದು ಬಿಸಾಕ್ತೀನಿ ಅನ್ನೋರು ಕೂಡ ಇದ್ದಾರೆ. ಅಂಥವ್ರು ಇಟ್ಕೊಂಡಿದ್ದೀನಿ. ಯಾಕೆ ಒಳ್ಳೆ ಅಮೂಲ್ ಬೇಬಿಗಳ ಥರ ಇದ್ದಾರೆ, ಇವ್ರು ಏನು ಅಧ್ಯಕ್ಷರು ಅಂತ ಹೇಳೋ ಹೇಳ್ದವರು ಇದ್ದಾರೆ. ಅಂಥವ್ರಿಗೂ ಹ್ಯಾಂಡಲ್ ಮಾಡಬೇಕಲ್ಲ ನಾವು. ಅಂಥವ್ರಿಗೆ ಅಂತ ನಾವು ಸಪ್ರೇಟ್ ಟೀಮ್ ಇಟ್ಟಿದ್ದೀವಿ ನಾವು. ಅವರು ಇರ್ತಾರೆ.